ಪ್ರಜಾ ಜಗತ್ತು ವಾರ್ತೆಗಳು ಡಾಕ್ಟರ್ ರಾಜೇಂದ್ರ ಅವರ ಒಂದು ಸ್ಮರಣಾರ್ಥದಲ್ಲಿ, ಅವರ ನೆನಪಿನ ಅಂಗಳದಲ್ಲಿ ಮತ್ತೆ ಪ್ರಜಾ ಜಗತ್ತು ವಾರ್ತೆಗಳು ಯೂಟ್ಯೂಬ್ ಚಾನೆಲ್ ಮುಖಾಂತರ ತೆರೆಗೆ ತರುತ್ತಿದ್ದೇವೆ. ಪ್ರಜಾ ಜಗತ್ತು ವಾರ್ತೆಗಳ
ಮೋಹನ್ ಪಟ್ಟಣಶೆಟ್ಟಿ ರೀ. ಇಪ್ಪತ್ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡರಾಗ ಮದ್ವೆ ಆತ್ರಿ ನಮ್ದು.
ಹ್ಮ್.
ನಮ್ಮಪ್ಪ ಹೊಸ ತೇಗೂರ್ ಅಂತ ಹೇಳಿ ನಮ್ಮ ರಿಲೇಷನ್ದಾಗ ನಂಗೆ ಕೊಟ್ಟರಿ. ಮದ್ವೆ ಆತ್ರಿ ಇಪ್ಪತ್ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡರ ಮದ್ವೆ ಆತ್ರಿ. ಹೊಸ ಜೀವನ ಚಲೋ ಆತ್ರಿ. ಹೊಸ ಜೀವನ ಚಲೋ ಆಗಾತ್ಲೇನ ಒಂದ್ ಎರಡ್ ಮೂರ್ ತಿಂಗಳ ಎಲ್ಲಾ ಸೀದಾನ ನಡ್ದಿತ್ರಿ. ಆಮೇಲೆ ಇವ್ರ ಮದ್ವೆ ಆಗೋಕ್ಕಿಂತ ಮೊದ್ಲ ನಮ್ದು ಕೆ ಎಮ್ ಎಫ್ ಹಾಲಿನ ಗಾಡಿ ಅದಾವು, ನಮ್ದು ಅಂಗಡಿ ಐತಿ, ನಾ ಇಷ್ಟ್ ಹೊಲ ಮಾಡ್ತೇನೆ, ಅದ್ ಮಾಡ್ತೇನೆ, ಇದ್ ಮಾಡ್ತೇನೆ ಅಂತ ಹೇಳಿದ್ರಿ. ನಾವು ಹ್ಞೂ ಅಂತ ಹೇಳಿ ನಮ್ಮಪ್ಪ ಮಾಡ್ಕೊಟ್ರ. ಆಮೇಲೆ ಎರಡ್ ಮೂರ್ ತಿಂಗಳ ಆಗಿಂದ ಯಾವ ಹಾಲಿನ ಗಾಡಿನೂ ಇರಾಕಿಲ್ರಿ. ಅವ್ರು ಸುಳ್ಳ ಎಲ್ಲಾ ಸುಳ್ಳು ಹೇಳಿದ್ರಿ.
ಎಲ್ಲ ಸುಳ್ಳು ಹೇಳಿದ್ರು.
ಆ ಸುಳ್ಳ ನಾನು ಕೇಳಿದೆ, ನಿಮ್ದು ಹಾಲಿನ ಗಾಡಿ ಇಲ್ಲಂದ್ರು ಯಾಕೆ ಸುಳ್ಳು ಹೇಳಿದ್ರಿ ಅಂತ ಹೇಳಿ ಕೇಳಿದೆ ರೀ ನಾ ಒಂದ್ಸಲ. ಇಲ್ಲ, ನಮ್ದು ಹಾಲಿನ ಗಾಡಿ ಇಲ್ಲ ಅಂತ ಹೇಳಿ ಯಾವ್ದೋ ಒಂದ್ ಹೇಳಿದ್ರು ಅವ್ರ. ನಂಗೆ ಅವಾಗೂ ಅನ್- ಅವಾಗ ಗೊತ್ತಾತ್ರಿ ಇದೆಲ್ಲ ಸುಳ್ಳು ಹೇಳ್ಯಾರ ಅಂತ ಹೇಳಿ. ಮತ್ತ ಚಾದ ಅಂಗಡಿ ಇತ್ರಿ. ಇತ್ತಿತ್ಲಾಗ ಏನ ಆಸ್ತಿ ಡಿವೈಡ್ ಆಗೋತ್ನ್ಯಾಗ ಅದನ್ನ ಕೆಳಗಿನ ನಮ್ ಸಣ್ಣ ಮಾವಾರ್ ತಗೊಂಡ್ರಿ. ಅವತ್ತಿಂದ ಅಂಗಡಿನೂ ಹೋತ್ರಿ ನಮ್ದ. ಆಮೇಲೆ ಇತ್ತಿತ್ಲಾಗ ಜೀವನ ನಮ್ದ ಬರೇ ಹೊಲದ ಮೇಲೆ ಜೀವನ. ಹೊಲ ಕರೆಕ್ಟಾಗಿ ಮಳೆ ಆದ್ರ ಪೀಕ್ ಬರ್ತೈತಿ, ಇಲ್ಲಾಂದ್ರ ಪೀಕ್ ಬರುದಿಲ್ಲ. ಹಂಗಾಗಿ ಎರಡ್ ಮ ಹತ್ತ್ ಲಕ್ಷ ಬರುವಲ್ಲೇ ಬಿಲ್ಲ ಅಷ್ಟ ಮೂರು ನಾಲ್ಕು ಲಕ್ಷ ಬರುದಕ್ಕ ಅಲ್ಲಿ ಇಲ್ಲೆಲ್ಲಾ ಕಡೆ ಸಾಲ ಮಾಡ್ಕೊಂಡಿದ್ರಿ. ನನ್ನ ತಂದೆ ತಾಯಿ, ನಮ್ಮ ಅತ್ತಿ, ನಮ್ಮ ಅಕ್ಕ, ನನ್ನ ಬಂಧು ಬಳಗ ಎಲ್ಲಿ ಬೇಕಾದಲ್ಲೇ ಸಾಲ ಇಸ್ಕೊಂಡ್ರಿ. ನಾ ಹೇಳಿದೆ ಬ್ಯಾಡಾರಿ ಅಂತ ಹೇಳಿ. ಇಲ್ರಿ, ನಾ ಕಬ್ಬಿನ ಮಿಲ್ ಬರಾತ್ಲೆ ಕೊಡ್ತೇನ್ರಿ ಅಕ್ಕ, ಕಬ್ಬಿನ ಬಿಲ್ ಬರಾತ್ಲೆ ಕೊಡ್ತೇನ್ರಿ ಮಾಮಾರ ಅಂತ ಹೇಳಿ ಎಲ್ಲಿ ಬೇಕಾದಲ್ಲಿ ಸುತ್ತಮುತ್ತ ಸಾಲ ಮಾಡ್ಕೊಂಡ್ರಿ. ಸಾಲ ಮಾಡ್ಕೊಳತ್ಲೆ ಹಂಗ ನಾನ್ ಮದ್ವೆ ಆಗಿ ನಾಲ್ಕು ತಿಂಗಳಿಗೆ ಪ್ರೆಗ್ನೆಂಟ್ ನಿಂತ್ರಿ. ಪ್ರೆಗ್ನೆಂಟ್ ನಿಲ್ಲಾತ್ಲೆನ ಹಂಗ ಆ ಹಾಸ್ಪಿಟ್ಲಿಗೆ ತೋರ್ಸುವಾಗನು ನಮ್ಗ ಒಂದ್ ಸ್ವಲ್ಪ ಇದು ಮಾಡ್ತಿದ್ರು ಅವ್ರು, ಅಯ್ಯೋ ಅಲ್ಲೇ ತೋರ್ಸ್ಕೊತೇನೆ ಇಲ್ಲೇ ತೋರ್ಸ್ಕೊತೇನೆ ಅಂತ ಹೇಳಿ. ಮತ್ತ ತಮ್ಮ ಹಾ, ಅವಾಗ ಅಂದ್ರ ಅಯ್ಯ ಸಿವಿಲ್ ಹಾಸ್ಪಿಟ್ಲಿಗೆ ತೋರ್ಸಂತ ಹೇಳಿ ನಮ್ ನಾದ್ನಿ ಸಿವಿಲ್ ಹಾಸ್ಪಿಟ್ಲಿಗ ನಾ ಫಸ್ಟ್ ಏನಂದೆ, ನಂಗೆ ಸಿವಿಲ್ ಹಾಸ್ಪಿಟ್ಲ್ ಅದು ಬ್ಯಾಡಾರಿ ಅಂತ ಹೇಳಿ ನಾ ಅಂದಿದ್ನಿ ರೀ.
ಮೆಂಟಲ್ ಟಾರ್ಚರ್ ಮಾಡ್ತಿದ್ರು. ಹ್ಮ್.
ಅಂದ್ರ ನಂಗೆ ಬ್ಯಾಡಾರಿ ಅಲ್ಲಿ ಅಂತ ಹೇಳಿ ನಾ ಅಂದಿದ್ದಕ್ಕ, ಅಯ್ಯೋ ಈಕಿ ದೊಡ್ಡ ಶ್ರೀಮಂತರ ಮನೆಯಿಂದ ಬಂದಾಳು, ಈಕಿಗೆಲ್ಲ ದೊಡ್ಡ ದೊಡ್ಡ ದವಾಖಾನಿನ ಬೇಕು ಅಂತ ಹೇಳಿ ಆಕಿ ನಂಗೆ ಅಂದಿದ್ ಮಾತಿಗ ನೀವ್ ಎಲ್ಲಿ ತೋರಿಸ್ತೀರ ಅಲ್ಲಿ ತೋರಿಸ್ಕೊತೀನಿ ಅಂತಂದೆ. ಆಮೇಲೆ ನಮ್ಮ ಅತ್ತಿ ಇಲ್ಲ, ತವ್ರಗಿರಿ ಬಾಯಿ ಚಲೋ ಅದಾಳ, ಏನು ಒಂದ್ ಸಾವಿರ ಐದ್ನೂರು ರೂಪಾಯಿ ಅಂತ ಹೇಳಿ ಅಲ್ಲೇ ತೋರ್ಸಿರ್ರಿ. ಏಳು ಎಂಟು ತಿಂಗಳು ತೋರ್ಸಿರ. ಆಮೇಲೆ ಇಲ್ರಿ, ಗಂಡನ ಮನೆಯವ್ರು.
ಯಾರು ನಿಮ್ಮ ತವ್ರ ಮನೆಯವ್ರು ತೋರಿಸಿದ್ರು? ಗಂಡನ ಮನೆಯವ್ರು ತೋರಿಸಿದ್ರು.
ಅದು ಏನ್ರಿ ತೋರಿಸ್ಬೇಕಾರ ತೋರ್ಸುದು ಸ್ಕ್ಯಾನಿಂಗ್ ಬಂತಿಲ್ಲ ತವ್ರ ಮನೆಗೆ ಕಳಿಸ್ಬಿಡುದ್ರಿ.
ಹ್ಮ್ ಹ್ಮ್ ಹ್ಮ್.
ಎರಡ್ ಮೂರ್ ಸ್ಕ್ಯಾನಿಂಗ್ ಬಂದಿಲ್ಲ ತವ್ರ ಮನೆಗೆ ಕಳಿಸ್ಬಿಡುದ್ರಿ.
ಕೊಂಬ್ ಬರತೈತಿ ಇದ್ರಾಗ ಮಗ್ಲ.
ಅವಾಗ ಇವ್ರು ಸ್ಕ್ಯಾನಿಂಗ್ ಮಾಡಿಸಿ ದವಾಖಾನಿಗೆ ತೋರ್ಸಿ ಕಳ್ಸಾರ್ರಿ ನಾನು ಮೂರ್
ಕಟ್ ಮಾಡಿದ್ರೆ ವಿಡಿಯೋ ಕಟ್ ಆಗಕತ್ತೈತಿ.
ಹ್ಮ್ ಮಾತಾಡ್ಬೇಕು.
ಸುತ್ತು.
ಹ್ಮ್.
ಮೂರ್ ಸ್ಕ್ಯಾನಿಂಗ್ ಬಂದ್ರು ಇವ್ರ ಮಾಡಿಸಿ ಇವ್ರ ಇದು ಮಾಡ್ಯದಾರ್ರಿ ನನ್ನ. ಆಮೇಲೆ ನಾನು ಏ ಊರಾಗೆಲ್ಲ ಮಾಡ್ಕೊಳತ್ತಾರು, ನಮ್ದು ಕ- ಕಾರ್ಯಕ್ರಮ ಮಾಡು ಆತ್ ಬಿಡ ಅಂತ ಹೇಳ ಇವ್ರು ಕಾರ್ಯಕ್ರಮ ಮಾಡಾಕಂತ ಹೇಳ ಅರ್ಧ ತೊಲಿ ಬಂಗಾರ ಇಪ್ಪತ್ ಸಾವಿರ ರೂಪಾಯಿ ಕೊಟ್ಟಾರ್ರಿ. ಅಷ್ಟೆಲ್ಲಾ ಕೊಟ್ಟ ಮನಿ ಕೊಡ್ತೇಕಂತ ಹೇಳ್ಯಾರ. ತಾವ ಏನ್ ಹೇಳ್ಯಾರ್ರಿ ಹಿರಿಯಾರ್, ನಮ್ಮಪ್ಪ ಹಿರಿಯಾರ್ ಕರ್ಕೊಂಡ್ ಬಂದಿರ್ರಿ ಕುಬ್ಸದ್ ವಿಚಾರ ಮಾತಾಡಕಂತ ಹೇಳಿ. ಅವಾಗ ನಮ್ಮ ಅತ್ತಿ ಮಾತಾಡ ಮಾತಾಡ್ತ ಮಾತಾಡ್ಲಿಲ್ರಿ ಆಕಿ ಅವತ್ ಹಿರಿಯಾರ್ದಾಗ ಒಳಗ ಕುಂತಿದ್ರು. ನಮ್ಮ ಮಾವಾರ್ ಮಾತಾಡಿ, ನೀವೆಷ್ಟ್ ಮಾಡ್ ನೀವೆಷ್ಟ್ ಅಂತೀರ ಅಷ್ಟ್ ಮಾಡೋಣ್ರಿ ಅಂತ ಹೇಳಿ ಅಂದಿದ್ದಕ್ಕ ನಮ್ಮಪ್ಪ ಅವತ್ತ ಹಿರಿಯಾರ್ದಾಗ ಇಪ್ಪತ್ ಸಾವಿರ ರೂಪಾಯಿ ಕೊಟ್ಟು ಹೋಗಿರ್ರಿ. ಆ ಅವತ್ತ ಸೀಮಂತ ಕಾರ್ಯಕ್ರಮ ದಿನ ಅರ್ಧ ತೊ
ಸೀಮಂತ ಕಾರ್ಯಕ್ರಮ ಸಂಬಂಧ ನಿಮ್ಮ ಅಪ್ಪನ ಇಪ್ಪತ್ತು ಸಾವಿರ ಕೊಟ್ಟೋದ.
ಹಾ, ಅಂದ್ರ ಆ ಮನ್ಯಾಗ ಪದ್ಧತಿ ಇರಾಕಿಲ್ಲ ಅಂತ್ರಿ.
ಹ್ಮ್ ಹ್ಮ್
ಏನ್ ಮಾಡ್ತಿದ್ರು ಎಲ್ಲಾ ತವ್ರ ಮನಿಯಿಂದ ಮಾಡೋದೇ ತಂದಿದ್ದಕ್ಕ ಅಡ್ಗಿ ಖರ್ಚು ಮತ್ತ್ ಏನ್ರ ಆದ್ರ ಕಡಿಮೆ ಆದ್ರ ಕೊಡ್ತೇನ್ರಿ, ಈಗ ಇದನ್ನ ಇಪ್ಪತ್ ಸಾವಿರ ರೂಪಾಯಿ ತಗೋ ಅಂತ ಹೇಳಿ ಹಿರಿಯಾರ್ದಾಗ ಕೊಟ್ಟು ಹೋಗಿದಾರ್ರಿ ಇಪ್ಪತ್ ಸಾವಿರ ರೂಪಾಯಿ.
ಹ್ಮ್ ಹ್ಮ್
ಆಮೇಲೆ ಕುಬ್ಸದ್ ದಿವ್ಸ ಅರ್ಧ ತೊಲಿ ಬಂಗಾರ ತಂದ್ ಮಾಡಿರಿ, ಎಲ್ಲಾ ಮಾಡಿರಿ. ಮನಿ ಪುರ್ತಕ ಅಡ್ಗಿ ಅಷ್ಟ ಮೊದ್ಲು ಹಿರಿಯಾರ್ದಾಗ ಮನಿ ಪುರ್ತಕ ಅಡ್ಗಿ ಅಷ್ಟ ಬೈಕಿ ಅಡ್ಗಿ ಅಂತಾರಲ್ರಿ, ಮನಿ ಪುರ್ತಕ ಅಷ್ಟ ತೊಂಬ ಹೋಗ್ ಬರ್ತೇವಂತಂದಾಗ ಹ್ಞೂ ಅಂದಾರ್ರಿ.
ಹ್ಮ್.
ಆಮೇಲೆ ಏನ್ ಮಾಡಿದ್ರಿ, ಸ ಒಂದ್ ಸ್ವಲ್ಪ ದಿವ್ಸ ಆದ್ಮೇಲೆ ಅಯ್ಯೋ ನಿಮ್ಮಪ್ಪ ಊರ್ ತುಂಬಾ ನಾವ್ ಬೈಕಿ ಅಡ್ಗೆ ಹಂಚ್ಬೇಕನ್ನೋ ಆಸೆ ಇತ್ತ, ಅಷ್ಟ್ ತರ್ಲಿಲ್ಲ ಇಷ್ಟ್ ತರ್ಲಿಲ್ಲ ಅಂತ ಹೇಳಿ ನಮ್ ದೊಡ್ಡ ನಾದ್ನಿ ಸುಜಾತ ಬಾಳ್ ಬೈದ್ಲರಿ. ಅಯ್ಯ ನಿಮ್ಮ ಅಪ್ಪಗ ನಿಮ್ಮ ಅವ್ವ ಅಪ್ಪಗ ಅಷ್ಣಿ ಇರ್ಲಿಲ್ಲನ, ನಮಗ ಊರಾಗ ಎಲ್ಲಾ ನಮ್ಮ ಅವ್ವಗ ಅಸಹ್ಯ ಮಾಡತ್ತಾರ, ಅಯ್ಯ ಶಟ್ರ ಶಾರೋನ್ ಸೊಸಿದು.
ಚುಚ್ಚು ಮಾತಾಡೋದು ಮಾಡ್ತಿದ್ರು.
ಹಾ, ಚುಚ್ಚಿ ಮಾತಾಡೋದ್ರಿ. ಅಯ್ಯ ಶಟ್ರ ಶಾರೋನ್ ಸೊಸಿದು ಅವ್ರ.
ನಾ ಅವಾಚ್ಯ ಶಬ್ದಗಳಿಂದ ಬೈತಿದ್ರು, ಕೆಟ್ಟ ಕೆಟ್ಟ ಶಬ್ದ ಬೈ.
ಹಾ, ಬೈತಿದ್ ಇತ್ತಿತ್ಲಾಗ ಬೈಯಾತಿದ್ರಿ.
ಹ್ಮ್.
ಶಟ್ರ ಶಾರೋನ್ ಸೊಸಿದು ಒಂದ್ ಬೈಕಿದ್ ರೊಟ್ಟಿ ಬೆಟ್ಟ ಆಗ್ಲಿಲ್ಲ ಅಂತ ಹೇಳಿ ಅವ್ರ ಅವ್ವಗೇನೋ ಅಸಹ್ಯ ಮಾಡಿದ್ರಂತ ಅಕ್ಕಿ ಸೂಟಿಗಂತ ಹೇಳಿ ಬಂದಾಗ, ಅಯ್ಯ ನಮ್ಮ ಅವ್ವಗ್ ಹೆಂಗ್ ಮಾಡ್ತಾರ ನಿಮ್ ಸಲುವಾಗಿ ಹಂಗ್ ಮಾಡ್ತಾರ ಅಂತ ಹೇಳಿ ನಂಗ ಅಂತಿದ್ರಿ ಅವ್ರ. ನಂಗ ಒಂಥರಾ ರಶ್ ರಫ್ ಆಗಿ ಮಾತಾಡ್ತಿದ್ರಿ ಅವ್ರು, ಮಾನಸಿಕವಾಗಿ ಮಾತಾಡ್ತಿದ್ರು.
ಮಾನಸಿಕವಾಗಿ. ಹ್ಮ್.
ನಾ ಏನ ಇವತ್ ಬಂದಾರ, ಈಗ ಒಂದ್ ಎರಡ್ ದಿವ್ಸ ಇರ್ತಾರ, ಮತ್ ಮಾತಾಡ್ತಾರ, ಮತ್ ಅವ್ರ ಮನಿಗ್ ಹೋಗ್ತಾರ ಅಂತ ಹೇಳಿ, ನಾದ್ನ್ಯಾರ್ ಬಂದಾರ ಸೂಟಿಗಂತ ಬಂದಾರ ಹೋಗ್ತಾರ ಅಂತ ಹೇಳಿ ಸುಮ್ಮ ತಾಳ್ಕೊತಿದ್ನಿರಿ.
ನಾದ್ನೇದು.
ನಾ ಇವ್ರನ್ನು ಹೇಳ್ತಿರಕಿಲ್ಲ, ಇವ್ನು ಬಾಳ ಅವ್ರ ಮತ್ತ ಹಂಗ್ ಮಾಡೋರಿ. ಇವ ಗಂಡ ನೋಡಿರ ಏನ್ ದುಡಿಯಂಗಲ್ರಿ, ತೂತ್ ಬಡಿಯಂಗಲ್ರಿ. ಇವ ಇವ್ ಹೊಲ್ದಾಗ ಕೆಲಸ ಇರ್ತಿದವ್ರಿ, ಆತಪ್ಪ ಅಲ್ಲಿ ಆಳ್ ಹಚ್ಚಿ ಬಂದ ಎಲ್ಲಾರ ಕುಂತ್ ಬಿಡುದು, ಇಲ್ಲ ಕುಡದ್ ಬಂದ್ ಮಕ್ಕೊಂಡ್ ಬಿಡುದ್ರಿ. ಇವ್ರು ದುಡಿಯೋರಲ್ಲ, ನನಗ್ ಏನ್ ಅನ್ಸಿತ್ತು, ದುಡಿತಾರ್ ಬಿಡ, ನಮ್ ದುಡದ್ ಮನಿ ಹಾಕ್ಸೇನ ಅಂತ ಹೇಳಿದ್ರಿ ನನ್ ಮುಂದ. ನಾ ಹೌದ್ ಬಿಡ ದುಡದ್ ಮನಿ.
ನಿನಗೆ ರೊಕ್ಕ ತರಕ್ ಯಾಕೆ ಕಳ್ಸಿದ್ರ ತವ್ರ ಮನೆ?
ಆ ಅಂದ್ರ ಅಲ್ಲಿ ಎಲ್ಲಾ ಕಡೆ ಸಾಲ ಸಮದ ಬಾಳ ಆಗ್ಬಿಟ್ಟಿತ್ತಲ್ರಿ.
ಯಾರು ನಿನ್ ಗಂಡರ್ದ?
ಹಾ ರೀ, ಎಲ್ಲಾ ಕಡೆ ಸಾಲ ಸಮದ ಆಗಿತ್ರಿ.
ಹ್ಮ್
ಹಂಗಾಗಿ ನನ್ ಡಿಲೆವರಿ ಆತ್ರಿ, ನನ್ ಡಿಲೆವರಿ ಆತ್ರಿ, ಹೆಣ್ಮಗು ಆತ್ರಿ.
ಹ್ಮ್
ಹೆಣ್ಮಗು ಆದ ತಕ್ಷಣ ನನ್ ತವ್ರಗೆರಿ ಸಿವಿಲಿಗೆ ತೋರ್ಸಿದ್ರ ನಂಗ್ ಸಿವಿಲ್ ಒಳಗ್ ಸಿಕ್ಕಾಪಟ್ಟಿ ಇದು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಂಗೆ ತವ್ರಗಿರಿ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ರೆ ಡಿಲೆವರಿ ಆತು. ಐವತ್ ಸಾವಿರ ರೂಪಾಯಿ ಬಿಲ್ ಆತು. ನಮ್ಮ ಅಪ್ಪ ಕೊಟ್ಟ ನನ್ ಮನೆಗ್ ಕರ್ಕೊಂಡ್ ಹೋದ್ರಿ.
ಹ್ಮ್.
ಬಾಣಂತನ ಮಾಡಿರು, ಎಲ್ಲಾ ಮಾಡಿರು. ಅಂತ ಹೇಳಿ ನನ್ ತವ್ರ ಮನ್ಯಾಗ ಇದ್ದಾಗ ಇವ್ರು ಮನಿ ಮ್ಯಾಲ ಅಂತ ಹೇಳಿ ಹತ್ತ್ ಲಕ್ಷ ರೂಪಾಯಿ ಇಕ್ವಿಟಾಸ್ ಬ್ಯಾಂಕ್ನಾಗ ಲೋನ್ ತಗ್ಸಿದ್ರಿ.
ಯಾವ ಮನೆ ಮೇಲೆ?
ಅವ್ರದ ಗಂಡನ ಮನಿ ಮ್ಯಾಲ, ಗಂಡನ ಮನಿ ಮ್ಯಾಲ.
ಅವ್ರ ಸ್ವಂತ ಮನೆ ಮೇಲೆ. ಹ್ಮ್ ಹ್ಮ್
ನಾ ಏನಂದೆ, ಬ್ಯಾಡ ರೀ, ಇಷ್ಟೆಲ್ಲಾ ಸಾಲ ಸಮದ ಮಾಡ್ಕೊಂಡಿರಿ, ಅದು ಬ್ಯಾಡ ಅಂತ ಹೇಳಿ ನಾನು ಎರಡ್ ಮೂರ್ ದಿವ್ಸ ಸಹಿ ಮಾಡಿದ್ದಿಲ್ರಿ.
ಹ್ಮ್.
ಮಾಡಿದ್ದಿಲ್ಲ. ಆಮೇಲೆ ಗಂಡ ಬಿದ್ದು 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 ಬಿದ್ದ ನಾ ದುಡಿತೇನೆ ಹರಿತೇನೆ, ನಾ ಹಂಗ್ ಮಾಡ್ತೇನೆ ಹಿಂಗ್ ಮಾಡ್ತೀನಿ ನೀ ಅಂತ ಹೇಳಿ ಸಹಿ ಮಾಡಕಂತ ಹೇಳಿ ಮನಿ ಮುಟ್ಟ ಬ್ಯಾಂಕ್ನವ್ರನ್ನ ಕಳ್ಸಿಬಿಟ್ಟಿದ್ರಿ. ಒಂದ್ ಮೂರ್ ಜನ ಸರ್ ಬಂದ್ರಿ.
ಇಷ್ಟು ದಪ್ಪ ಬುಕ್ ತೊಗೊಂಬಂದ್ರಿ. ನೂರ ಐವತ್ತು ಸಹಿ ಇದ್ದು ರೀ ಅವ ಹತ್ತು ಲಕ್ಷ ರೂಪಾಯಿ ಲೋನಿಂದ. ಮತ್ತೇನ್ ಮಾಡ್ಬೇಕ್ರಿ, ಮನೆ ಮಠ ಸರ್ ಬಂದಾರು ಸಹಿ ಮಾಡಬೇಕ್ರಿ ಅನ್ನತಾರು. ಇಷ್ಟಕ್ಕೂ ಸಹಿ ಮಾಡೇನ್ರಿ.
ಹ್ಮ್.
ಸಹಿ ಮಾಡಿದ್ಮೇಲೆ ಲೋನ್ ಆತ್ರಿ. ಲೋನ್ ಆಗಿದ್ದನ್ನ ಏನ್ ಮಾಡಿದ್ರು ಗೊತ್ತಿಲ್ರಿ. ಎಲ್ಲಿ ಯಾರಿಗ್ ಕೊಟ್ರು ಯಾರಿಗ್ ಬಿಟ್ರು ಏನು ಗೊತ್ತಿಲ್ರಿ. ಅವಾಗ ನನ್ ಬ ಡಿಲಿವರಿ ಆಗಿ ಮೂರ ತಿಂಗಳಾಗಿತ್ರಿ. ಮತ್ತಿನ್ನ ಅದೆಲ್ಲ ಆತು. ಆಮೇಲೆ ನಮ್ಮ ಮನಿಯೊಳಗಿನ ಒಂದ್ ಆಕಳ ಕೊಡಾತಿದ್ರ, ಪವಿತ್ರ ನಿಮ್ಮಪ್ಪ ಹೇಳು ಆ ಆಕಳ ನಾನ ತಗೋತೇನಿ ಅಂತ ಹೇಳ ಅಂತಂದ್ರು. ಹಂಗಿದ್ರ ಅಲ್ಲೆಲ್ಲಾ ಹೊರಗ ಮೂವತ್ತೈದ್ ಸಾವಿರ ರೂಪಾಯಿ ಕೊಡಾತಾರ್ರಿ, ನೀವ್ ಮನ್ಯಾಗಿನವ್ರ ಅದಿರಿ, ಹಂಗಿದ್ರ ಅಪ್ಪ ಕೇಳಿ ನಿಮ್ಗೆ ಎಷ್ಟ್ ಕೊಡ್ತೀರ ಅಷ್ಟ ಮಾತಾಡ್ಕೊಂಡು ಒಯ್ರಿ ಅಂತ ಹೇಳಿ ನಾ ಅಂದಿದ್ನಿ. ಆತಂತೇಳಿ ಮಾವ ನಾನಾ ಆಕಳ ಒಯ್ತೇನೆ ಅನ್ನತ್ಲೆ ಅಪ್ಪ ಇನ್ನೂ ಮಟ್ಟ ರೊಕ್ಕ ಕೇಳಿಲ್ರಿ, ಅವರು ಇನ್ನ ರೊಕ್ಕ ಕೊಟ್ಟಿಲ್ರಿ. ಒಂದ್ ಆಕಳ ಒಯ್ದೇನ್ರಿ.
ಆಕಳ ಹಂಗ ಫ್ರೀ ತಗೊಂಡ್ ಹೋದ್ರು.
ಆಕಳ ಹಂಗ ತಗೊಂಡ್ ಹೋಗಿ ಕಟ್ಟೀನಿ.
ಹ್ಮ್.
ಈಗ ತಗೊಂಡ್ ಹೋಗಿ ಅದನ್ನ ಎರಡ್ ವರ್ಷ ಆತ್ರಿ. ಅದಾತ್ರಿ. ಅದಾಗತ್ಲೆ ನಂದು ಡಿಲಿವರಿ ಎಲ್ಲಾ ಮುಗಿಸ್ ಅಲ್ಲಿ ಹೋದ್ನಿ ರೀ. ಅಲ್ಲಿ ಹೋಗಾತ್ಲೆ ರೀ ನಾವು ಡಿಲಿವರಿ ಮಾಡ್ಕೊಂಡ್ ಹೋದಾಗ ಇವ್ರಿಗ ಆರಾಮಿಲ್ರಿ, ಟೈಫಾಯ್ಡ್ ಜ್ವರ ಆಗೈತ್ರಿ. ಅವಾಗ ಡಾಕ್ಟರ್ ಏನ್ ಹೇಳ್ಯಾರು, ನೀ ಕುಡುದ್ ಕುಡುದ್ ಹಿಂಗಾಗಿ ನಿಂಗ್ ಅದಕ್ ಟೈಫಾಯ್ಡ್ ಆಗೈತಿ, ಕುಡಿಬೇಡ ಇನ್ಮೇಲೆ ಚಂದಂಗ ಇರ ಅಂತ ಹೇಳ್ಯಾರ್ರಿ. ಹಾ ಆ ಅಡ್ಮಿಂಟು ಆಗಿದ್ರಿ ಅವ್ರ. ಅಡ್ಮಿಂಟ್ ಆಗಿ ಬಂದಿಂದ ನಾ ಏನಂದೆ, ಅವತ್ತು ಹೋಗಿ ಒಂದ್ ವಾರ ಆಗ್ಲಿಲ್ಲ ಮೇಡಮ್, ನಾ ಅಲ್ಲಿಂದ ಡೆಲಿವರಿ ಮುಗಿಸುದ್ ಬಂದಿ ನೀನು ಅಂತಂದ ಸ್ವಲ್ಪ ಊಟ ಕೊಡ್ಲಿಲ್ರಿ. ಮತ್ತೇನ್ ಮಾಡ್ಬೇಕ್ರಿ, ಸಿಕ್ಕಾಪಟ್ಟಿ ಕುಡುದ್ ಬಂದಾರು, ಯಾವ್ದಾರ ಹೋಗೇನಿ ಹೆಂಗ್ ಮಾಡ್ಬೇಕ್ರಿ, ಅದಕ್ ನೀ ಕುಡುದ್ ಬಂದಿ ನಿಂಗ್ ಊಟ ಕೊಡಲ್ಲ ಏನ್.
ನನಗವ್ರು. ಹ್ಮ್.
ಹಂಗ ಮುಂದ್ ಜೀವನ ಸಾಗಾತ್ಲೇನ ಅಲ್ಲಿ ಇಲ್ಲಿ ಸಾಲ ಮಾಡ್ಕೊಂಡಲ್ಲೇ ಕೊಡಾಕಂತ ಹೇಳಿ ರೊಕ್ಕ ಇಸ್ಕೊಂಡ್ರಿ. ಫಸ್ಟ್ ಒಂದ್ ಆಕಳ ತಗೊಂಬಂದ್ರಿ. ಆಕಳ ತಗೊಂಬರಾತ್ಲೆ ಇಲ್ಲ ನಾವ್ ಆಕಳ ತೊಗೊಂಬರ್ತೇವ್ರಿ, ಒಂದ್ ಸ್ವಲ್ಪ ರೊಕ್ಕ ಇಸ್ಕೊಂಡ್ರು.
ಹ್ಮ್.
ಪವಿತ್ರ ನಿಮ್ಮ ಅಪ್ಪಾಗ ಹೇಳು ಒಂದ್ ಲಕ್ಷ ರೂಪಾಯಿ ಇಸ್ಕೊಳ್ಳುನು, ಆ ಮತ್ತೀಗ ಡಿಸೆಂಬರ್ ಬಂದೈತಿ ಆಕಳ ತರುನು, ಮುಂದ ಮಾರ್ಚಕ್ಕ ಕಬ್ಬಿನ ಬಿಲ್ ಬರ್ತೈತಿ, ಅವಾಗ ಒಂದ್ ಲಕ್ಷ ರೂಪಾಯಿ ಹೊಳ್ ಕೊಟ್ಬಿಟ್ರ ನಾವು ಖರೆ ಆಗ್ತೇವಿ ಅಂತ ಹೇಳಿ ಡಿಸೆಂಬರ್ದಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ಒಂದ್ ಲಕ್ಷ ರೂಪಾಯಿ ಇಸ್ಕೊಂಡಾರ್ರಿ ಅವ್ರು.
ಹ್ಮ್.
ಅದನ್ನ ಆಕಳ ದೊಡ್ಡ ಒಂದ್ ಆಕಳ ತೊಗೊಂಬಂದ್ರಿ. ಹತ್ತ್ ಲೀಟರ್ ಹಿಂಡುವಂತ ಎಷ್ಟ್ ಕೊಟ್ಟು ತೊಗೊಂಬಂದ್ರಿ, ಅರವತ್ತೈದ್ ಸಾವಿರ ರೂಪಾಯಿ ಕೊಟ್ಟು ತೊಗೊಂಬಂದ್ರಿ. ಉಳ್ಕಿದ್ ಮೂವತ್ತ್ ಸಾವಿರ ರೂಪಾಯಿ ಮುಂದ್ ಜನವರಿ ಕಬ್ಬ್ ಹೊಂಟಿತ್ರಿ ನಮ್ ಹೊಲ್ದಾಗಿಂದ, ಕಬ್ಬ್ ಕಳ್ಸಾಕ್ ರೊಕ್ಕ ಬೇಕಂತೇಳಿ ಅದಕ್ ಖರ್ಚು ಮಾಡಿದ್ರಿ.
ಹ್ಮ್.
ಆಕಳ ತೊಗೊಂಬಂದ್ರಿ. ಆಕಳನು ಹಿಂಡಿತು ಹಿಂಡ್ತು ಮಾಡ್ತು ಮನಿ ಸಾಗಾಕತ್ತೈತ್ರಿ. ಆಮೇಲೆ ಏನ್ ಇಕ್ವಿಟಾಸ್ ಬ್ಯಾಂಕ್ನಾಗಿಂದ ಲೋನ್ ತಗ್ಸಿರಲ್ರಿ, ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ, ಹದಿನೆಂಟು ಸಾವಿರದ ಇಪ್ಪತ್ತೊಂಬ ಇಪ್ಪತ್ತು ರೂಪಾಯಿ ಹತ್ತನೇ ತಾರೀಕು ತುಂಬಾ ಬೇಕ್ರಿ ಎಷ್ಟೊತ್ತಿದ್ರು. ಅದನ್ನ ತುಂಬುದ್ ಬಾಳ ಕಷ್ಟ ಆಗತ್ತಿತ್ರಿ ಇತ್ತಿತ್ಲಾಗ ಬರುವ ಹೊತ್ನ್ಯಾಗ. ಅದನ್ನ ತುಂಬುದಕ್ಕಾಗಿ ಮತ್ತ್ ಸಾಲ ಮಾಡುದ್ರಿ. ಈಗ ಹೆಂಗ್ ಗೊತ್ತ್ರಿ, ಈಗ ಇವ್ರು ಒಂದ್ ಲಕ್ಷ ರೂಪಾಯಿ ಕೊಟ್ಟರಿ, ಆಮೇಲೆ ಮತ್ತ್ ಐವತ್ ಸಾವಿರ ರೂಪಾಯಿ ರೀ. ಅದನ್ನ ತಗೊಂಬಂದ ವಾರಕ್ ನಾಲ್ಕ್ ಸಾವಿರ ರೂಪಾಯಿ ತುಂಬೇಕ್ರಿ ಸಂಡೇಕೊಮ್ಮೆ, ಪ್ರತಿ ವಾರ ರೀ. ನಾಲ್ಕ್ ಸಂಡೇಕಂದ್ರ ಹದ್ನಾ ಹದ್ನಾರು ಸಾವಿರ ರೂಪಾಯಿ ಆತು. ಹಂಗ ತುಂಬಾಕಂತ ಹೇಳಿನ ಬರೀ ತುಂಬಾಕಂತ ಹೇಳಿ ರೊಕ್ಕ ಇಸ್ಕೊಳ್ಳೋದ್ರಿ ಇವ್ರ. ತುಂಬಾ ಕಡಿಮೆ ಇದಾವ್ರಿ ರೊಕ್ಕ ಕೊಡ್ರಿ ಅಂತ ಹೇಳಿ ಮತ್ತ್ ಐವತ್ ಸಾವಿರ ರೂಪಾಯಿ ಇಸ್ಕೊಂಡ್ರಿ.
ಯಾವ ಡೇಟ್ ರೀ?
ಆ ಒಂದನೇ ತಾರೀಕು ರೀ ಎಂಟನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಮತ್ತೆ ಇಸ್ಕೊಂಡ್ರಿ ಐವತ್ತು ಸಾವಿರ ರೂಪಾಯಿ.
ಹ್ಮ್
ಅದಾಗತ್ಲೆ ಮತ್ತ ಗಣಪ ಗಣಪತಿ ಹಬ್ಬ ಬಂತ್ರಿ, ಅಷ್ಟಮಿ ಇತ್ತು, ಮತ್ತೊಂದು ಆಕಳ ತಗೊಂಬಂದ್ರಿ ಅರವತ್ತಾರು ಸಾವಿರ ರೂಪಾಯಿ ಕೊಟ್ಟ.
ಹ್ಮ್
ಅವಾಗ ಸಹಿತ ಆ ಒಂದನೇ ತಾರೀಕಿಗೆ ಒಂಬತ್ತನೇ ತಿಂಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಆಕಳ ತೊಗೊಂಬಂದ್ರಿ. ಅವ್ರಿಗೆ ಒಂದ್ ವಾರ ಬಿಟ್ಟು ರೊಕ್ಕ ಕೊಡ್ತೇವೆ ಅಂತ ಹೇಳ್ಯಾರ. ರೊಕ್ಕ ಕೊಡಾಕ ರೊಕ್ಕ ಇಲ್ರಿ, ಎಲ್ಲಿಂದ ಕೊಡುದ್ರಿ? ನಾರ ಆಕಳ ಬ್ಯಾಡ ಅಂತ ಹೇಳೇನ್ರಿ. ನೀ ಹೇಳಿದ್ದಕ್ಕ ತೊಗೊಂಬಂದೇನ ಅಂತ ಹೇಳಿ ವಾದ ಮಾಡಿದ್ರಿ. ನಾ ಬ್ಯಾಡ ಅಂತಂದ್ರಿ ತೊಗೊಂಬಂದ್ರಿ.
ಹೊರಗದಾರ, ಹೊರಗದಾರ.
ಅಷ್ಟಮಿ ಹಬ್ಬದ ದಿವಸ ಮನಿಗ್ ಬಂತು. ಅವತ್ತ ರಾತ್ರಿ ಹೇಳಿನ್ರಿ, ರೊಕ್ಕ ಕೊಡ್ಬೇಕಲ್ರಿ ಅವ್ರ ಫೋನ್ ಹಚ್ಚುದಕ್ಕ.
ಯಾರು? ಬಿಸಿಲು ಹ್ಮ್ ಕೆಲ್ಸದವು.
ಹೊರಗ್ ಹೋದ್ರ ಒಂದ್ ಮಾತಾಡ್ತಾರೆ, ಐ ಯಾರ್ ಜೊತೆ ಹೋಗಿದ್ದಿ, ಹಂಗ ಹೋಗಿದ್ದಿ. ಅಪ್ಪ ಫೋನ್ ಅಪ್ಪ ಫೋನ್ ಹಚ್ಚಿರು, ಐ ಯಾವ ಹಚ್ಚಿದ್ದ, ಯಾವ್ದಕ್ ಹಚ್ಚಿದ್ದ ಅಂತಾರ. ನಮ್ಮ ಮಮ್ಮಿ ನಮ್ಮ ನಮ್ಮ ಅಕ್ಕಗಳಿಗೆ ಹಚ್ಚಿರ, ಐ ಎದಕ್ ಹಚ್ಚಾರು, ಏನ್ ಮಾತಾಡ್ಬೇಕಂತ ಅಂತ ಹೇಳಿ ನನ್ ಗಂಡ ಸಿಟ್ ಸಿಟ್ ಮಾಡ್ತಾರ್ರಿ. ಅವ್ರ ಫೋನ್ ಅದು ಹಚ್ಚಿರ ನನ್ ಕೈಯಾಗ ಕೊಡುದಿಲ್ರಿ ಮಾತಾಡಾಕ. ಐ ನಾ ಹೊರಗದೇನ್ರಿ ಅಂತ ಫೋನ್ ಇಟ್ಬಿಡ್ತಾರ್ರಿ. ಯಾ ಪ್ರತಿಯೊಬ್ರು ಫೋನ್ ಹಚ್ಚಿರು ಎದಕ್ ಹಚ್ಚಾರು, ಯಾವ ಹಚ್ಚಾನು, ನೀ ಎಲ್ ಹೊಂಟಿ, ಎದಕ್ ಹೊಂಟಿ ಅಂತ ಹೇಳಿ. ನಂಗ
ನಿನಗೆ ಈಗ ಮನ್ಯಾಗ ಫೋನ್ ಕೊಟ್ಟಿಲ್ಲ ಅಥವಾ ಫೋನ್ ಇತ್ತ ನಿಂದು?
ನನ್ ಫೋನ್ ಇತ್ರಿ, ಅದನ್ನು ಕಸ್ಕೊಂಡಾರ ಕಸ್ಕೊಂಡಾರ್ರಿ.
ಅದನ್ನು ಕಸ್ಕೊಂಡಾರ. ಹಾ, ನಿನ್ ಫೋನ್ ಮತ್ತೆ ಏನ್ ಬಂಗಾರದ ಏನ್ರ ಕಸ್ಕೊಂಡಾರನ?
ಬಂಗಾರ ಅಂದ್ರ ನನ್ ತಾಳಿ ಚೈನು, ಮೂರ್ ಜೊತೆ ಕಿವ್ಯಾಗಿನು, ಒಂದ್ ರಿಂಗ್ ಎಲ್ಲಾ ತೆಗೆದು ಹಾ ಎಲ್ಲಾ ಅವ್ರ ಕಡೆ.
ಹ್ಮ್ ಎಲ್ಲ ಅವ್ರ ಕಡೆನೇ ಐತಿ.
ನಮ್ಮ ಮಾವಾರಿ ಎರಡ್ ತಿಂಗಳಾತ್ರಿ ಮಾತಾಡೋದ್ ಬಿಟ್ಟ. ಮಾತಾಡೋದ್ ಬಿಟ್ರು ನಾ ಮಾಡೋಂತಿನ ನಂದ್ ಅಡ್ಗಿ ಮಾಡ್ತೇನ್ರಿ, ನನ್ ಕೆಲ್ಸಾ ಮಾಡ್ಕೋತೇನಿ, ನನ್ ಪಾಡಿಗೆ ನಾ ರೂಮ್ನಾಗ ಕೂರ್ತೇನೆ. ನಂಗ್ ಹೊಲಸ್ ಹೊಲಸ್ ಹರ್ಸು ಹರಿಬಿಡ್ತಿ, ನೀ ಹಂಗಾತು, ನೀ ಹಿಂಗ ಕೊಚ್ಚ, ನೀ ಹರಾಮದ್ ಹುಲ್ ತಿಂತಿ ಅಂತ ಹೇಳಿ ಬೈತಾರ್ರಿ.
ಹ್ಮ್
ಅದಕ್ಕ ಮನ್ಯಾಗ ಇಟ್ಟಿದ್ ಹದ್ನಾಕ್ ಸಾವಿರ ರೂಪಾಯಿ ಕಳು ಹೊರ್ಸ್ಯಾರ್ರಿ ಇವ್ರು ನನ್ ಮ್ಯಾಲ.
ಹ್ಮ್ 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 ಹ್ಮ್
ಹದ್ನಾಕ್ ಸಾವಿರ ರೂಪಾಯಿ ಈಕಿ ತಗೊಂಡಾಳ ಅಂತ ಹೇಳಿ ನನ್ ಮ್ಯಾಲೆ ಕಳು ಹೊರ್ಸ್ಯಾರ. ನಾ ತಗೊಂಡಿಲ್ರಿ.
ಹ್ಮ್
ಹ್ಮ್ ಆಮೇಲೆ ನಂಗ ಇವ್ರೇನು ನನ್ಗ ಮದ್ವೆ ಆದಂದ ಇವ್ರ ಏನು ಕೊಡ್ಸಿಲ್ರಿ.
ಹ್ಮ್
ಎಲ್ಲಾ ನನ್ ತಾಳಿ ಚೈನು ಒಯ್ದ್ ಒಟ್ಟಿ ಇಟ್ಟಾರ್ರಿ, ನನ್ ಮೂರ್ ಜೊತೆ ಕಿವ್ಯಾನು ಒಯ್ದ್ ಎಲ್ಲಾ ಮಾರೇ ಬಿಟ್ಟಾರ್ರಿ. ಆದ್ರೇನು ಬರೇ ಐ ನೀ ಹಂಗ, ನೀ ಹಿಂಗ, ನೀ ಹೊರಗ್ ಹೋಗ್ತಿ, ಬರೇ ಹೊರಗ್ ನಿಲ್ತಿ, ಮತ್ ಕೆಲ್ಸ ಮತ್ ಬಟ್ಟಿ ಒಣಗಾಕಕ್ ಮ್ಯಾಲ್ ಹೋಗಬೇಕನ್ನ.
ಹ್ಮ್
ಐ ನೀ ಹೊರಗ್ ಹೋಗಿ ನಿಲ್ತಿ, ನೀ ಹಂಗ್ ಮಾಡ್ತಿ ಹಿಂಗ್ ಮಾಡ್ತಿ ಅಂತ, ಮತ್ತ ಬರೇ ಮೇಕಪ್ ಮಾಡ್ಕೋತಿ, ಹಂಗ್ ಡ್ರೆಸ್ ಮಾಡ್ಕೋತಿ, ಹಿಂಗ್ ಡ್ರೆಸ್ ಮಾಡ್ಕೋತಿ ಅಂತ ಹೇಳಂತಾರ. ಇವ್ರೇನು ನಂಗೆ ಏನು ಕೊಡ್ಸಿಲ್ರಿ. ಎಲ್ಲಾ ಬಂದಾಗೊಮ್ಮೆ ಒಂದ್ ಪ್ರತಿಯೊಂದನು ನಮ್ಮಪ್ಪ ನಮ್ಮವ್ವ ಕೊಡಿಸಿ ಕಳ್ಸಾರ. ಇವ್ರ ಮದ್ವೆ ಆದಂದ ಏನು ಕೊಡ್ಸಿಲ್ರಿ. ಇದ್ದದನ್ನೆಲ್ಲಾನು ಒಯ್ದ್ ಬಂಗಾರ ಆಗ್ಲಿ ಏನಾದ್ರು ಎಲ್ಲಾ ಒಯ್ದಿಟ್ಟಾರ. ಮತ್ ನನ್ ಖರ್ಚಿಗೆ ಅಂತ ಹೇಳಿ ನಮ್ಮ ಅಪ್ಪ ಅದು ದುಡ್ಡು ಕೊಟ್ಟಿದ್ದನ್ ಸಹಿತ ನಾ ಬ್ಯಾಗ್ನಾಗ ಇಟ್ಕೊಂಡ್ರ ಅದನ್ ಸಹಿತ ತಗೊಂಡೋಗಿ ನನ್ ಗಂಡ ಕುಡಿದ್ ಬರ್ತಾರ. ಹಾ ಮತ್ತ ಹಾ ನನ್ ಬ್ಯಾಗ್ನಾಗಿನು ತಕೊಂಡ್ ಹೋಗ್ತಾರೆ.
ಕಳು ಮಾಡ್ಕೊಂಡ್ ನಿನ್ ಗಂಡನ ಕಳು ಮಾಡ್ಯಾನ. ಹಾ.
ಹಾ ಸುಳ್ಳ ಮತ್ತು ಐ ಅಲ್ಲಿ ಕೊಟ್ಟೇನ್ ಬಿಡ್ತೋತ್ರ ನೀ ಕೊಡ್ತೇನಂತ ಸುಳ್ಳ ಕುಡಿದ್ ಬರ್ತಾರ. ನನಗೇನು ಇವ್ರು ರೊಕ್ಕ ಕೊಟ್ಟಿಲ್ರಿ ಮದ್ವೆ ಆದಂದ, ಒಂದ್ ಏನು ಕೊಡ್ಸಿಲ್ಲ, ಏನೂ ಇಲ್ಲ. ಎಲ್ಲಾ ನಂಗ್ ನನ್ ತವ್ರ ಮನೆ ಒಂದ್ ಡ್ರೆಸ್ ಇಂದ ಹಿಡಿದು ಒಂದ್ ನಂಗ್ ಏನ್ ಬೇಕು, ಹೊಳ್ ನನ್ ಮಗಳಿಗೆ ಏನ್ ಬೇಕು ಎಲ್ಲಾ ಅವ್ರ ಕೊಡಿಸ್ತಾರ್ರಿ. ಹಾ ಇವ್ರು ಬರೇ ನಂಗ್ ಐ ನೀ ಹಂಗ್ ಮಾಡ್ತಿ, ಐ ನೀ ಬರೇ ತವ್ರ ಮನಿಗ್ ಹೋಗ್ತಿ, ನೀ ಪ್ಯಾಟಿ ಪ್ಯಾಟಿ ಅಡ್ಯಾಡ್ತಿ. ನಂಗ್ ನಮ್ ನಾದ್ ನಾದ್ನ್ಯಾರ ಅಂತಾರ, ಐ ಯಾವಾಗ ನೋಡ್ತಿ ಅವಾಗ ಬರೇ ಪ್ಯಾಟ್ಯಾಗ ಅಡ್ಯಾಡ್ತಿ. ಇಲ್ಲ ಮಮ್ಮಿ ಹಿಂಗ ತಗೊಂಬಂದಾರು ಆಕಳ, ಮತ್ತ್ ಹಿಂಗ ಒಂದ್ ತಿಂಗಳದ ಮಟ್ಟಿಗ ರೊಕ್ಕ ಕೊಡು, ನಿಂಗ್ ಹೊಳ್ ಕೊಡ್ತಾರಂತ ಹಿಂಗ ಅನ್ನತಾರ ಇವ್ರು, ಆಕಳ ತಗೊಂಬಂದಾರು ಅಲ್ಲಿ ಅರ್ಜೆಂಟ್ ರೊಕ್ಕ ಕೊಡ್ಬೇಕು ಕೊಡ್ಬೇಕಂತ ಅಂತ ಹೇಳಿ ಹೇಳಿದೆ. ಮತ್ತ್ ಅವ್ವ ಕಡೆ ಒಂದ್ ಲಕ್ಷ ರೂಪಾಯಿ ಇಸ್ಕೊಂಡ್ರಿ. ಅದು ಅದು ಒಂದ್ ಲಕ್ಷ ರೂಪಾಯಿ ತಗೊಂಬಂದ್ರೆ ಆಕಳಕ್ಕ ಅರವತ್ತಾರು ಸಾವಿರ ರೂಪಾಯಿ ಕೊಟ್ಟಾರಿ. ತುಂಬಾಕ ಅಂತ ಹೇಳಿ ಖಾಲಿ ಆತ್ ಬಿಡ್ರಿ ಖಾಲಿ ಆತು. ಮುಂದ ಮತ್ತ ಇಪ್ಪತ್ತ ಒಂದನೇ ತಾರೀಕು ರೀ ಹನ್ನೆರಡನೇ ತಿಂಗಳ ರೀ ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ನಮ್ಮ ಮಮ್ಮಿ ಅಕ್ಕನ ಮಗ ರೀ, ನಮ್ಮ ಅಣ್ಣ ಗಂಗಾಪುರದಾಗ ಇರ್ತಾರೆ, ಅವ್ರ ಕಡೆ ಎರಡು ಲಕ್ಷ ರೂಪಾಯಿ ಇಸ್ಕೊಂಬಂದ್ರಿ. ಅಲ್ಲೊಬ್ರ ಕಡೆ ಮೂರು ಬಡ್ಡಿ ಹಂಗೆ ಲೋನ್ ಇಸ್ಕೊಂಡಿದ್ರಂತ್ರಿ. ಅದಕ್ಕೆ ಆರು ತಿಂಗಳಾಗಿತ್ತು ಇಸ್ಕೊಂಡ. ಒಂದ್ ಲಕ್ಷ ಹದಿನೆಂಟು ಸಾವಿರ ರೂಪಾಯಿ ಅಲ್ಲಿ ಕೊಟ್ರಿ. ಯಾರ್ದೋ ಬಾಜು ಅವ್ರ ಕಡೆ
ಅಲ್ಲ, ಅವ್ರು ಎದ್ ಕೊಟ್ರು ನಮಗೆ ಬೇಕಾಗಿಲ್ಲ. ಅವ್ರು ಎಷ್ಟು ತಗೊಂಬಂದ್ರೆ ಅಷ್ಟು ಹೇಳು.
ಎರಡು ಲಕ್ಷ ರೂಪಾಯಿ ತೊಗೊಂಬಂದ್ರಿ.
ಹ್ಮ್ ಮುಂದೆ.
ಹಾಂ, ಆಮೇಲೆ ಅದು ಖಾಲಿ ಆತ್ರಿ.
ಹ್ಮ್
ಮತ್ತೆ ಈಗ ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ಹೊಲ, ನಮ್ಮ ಹೊಲ ಹಿಡಿತೇನೆ ಹೊಲ ಹಿಡಿತೇನೆ ಅಂತ ಹೇಳಿ ನಂಗೆ ಟಾರ್ಚರ್ ಮಾಡೋದಕ್ಕೆ ನಾ ಬ್ಯಾಡಾರಿ, ನೀವು ಏನಾರ ಮಾಡ್ಕೊರಿ ಅನ್ನೋದಕ್ಕೆ ನಂಗೆ ಗೊತ್ತಿಲ್ಲಂಗೆ ನಮ್ಮ ಪಪ್ಪ ಫೋನ್ ಹಚ್ಚಿ, ಇಲ್ರಿ ಮಾವಾರ, ನಾ ನಮ್ಮ ಕಾಕಾರ ಹೊಲ ಹಿಡಿದು ಮಾಡ್ಕೋತೀನಿ ಅಂದ್ರೆ ದುಡಿಮೆ ಆತಂದ್ರ ಕೈಯಾಗ ರೊಕ್ಕ ಆಗ್ತಾವು, ನಾ ಸಾಲ ಹಚ್ಚೋತೇನೆ ಅನ್ನೋದಕ್ಕೆ ಅವರಿಗೂ ಭಾಳ ಫೋನ್ ಹಚ್ಚೋದಕ್ಕೆ ಅವರು ನಮ್ಮ ಮಾಮಾರ ಕಡೆ ಮೂರು ಲಕ್ಷ ರೂಪಾಯಿ ಇಪ್ಪತ್ತೆಂಟನೇ ತಾರೀಕು ರೀ ಎರಡನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರಾಗ ಈಗ ಮೊನ್ನೆ ತಿಂಗಳು ಮೂರು ಲಕ್ಷ ರೂಪಾಯಿ ತೊಗೊಂಬಂದು ಕೊಟ್ಟು ಹೋಗ್ಯಾರ.
ಹ್ಮ್ ಮೊನ್ನೆ ಮೊನ್ನೆ ಹೋದ ತಿಂಗಳು.
ಮೊನ್ನೆ ರೀ, ಮೊನ್ನೆ ರೀ, ಈಗ ಎರಡು ತಿಂಗಳಿಲ್ಲ.
ಹ್ಮ್
ಅದು ಏನು ತೊಗೊಂಬಂದು ಕೊಟ್ಟಾರಲ್ರಿ, ಅದನ್ನು ನಮ್ಮ ಅತ್ತಿ ಮಾವ ಕುಂಡ್ರಸೆ ಇನ್ ಮ್ಯಾಲ ರೊಕ್ಕ ಕೇಳಬೇಡ್ರಿ, ನಮ್ದು ಭಾಳ ನಿಗ್ರೈತೆ ಅಂತ ಹೇಳೇ ಕೊಟ್ಟೋಗ್ಯಾರ.
ಹ್ಮ್ ಹ್ಮ್
ಅಷ್ಟೆಲ್ಲ ಹೇಳಿ ಎಲ್ಲ ಕೊಟ್ಟು ಮಾಡಿದ ಮ್ಯಾಲೂ ಇವತ್ತ ಐ ರೊಕ್ಕ ಇಸ್ಕೊಂಬಾ, ರೊಕ್ಕ ಇಸ್ಕೊಂಬರ್ಲಿಲ್ಲ ಅಂದ್ರ ನಿಮ್ಮ ಅವ್ವನ ಕೊಳ್ಳಾಗಿಂದ ಬಂಗಾರ ಇಸ್ಕೊಂಬಾ, ಇಲ್ಲ ಐದು ಲಕ್ಷ ರೂಪಾಯಿ ಇಸ್ಕೊಂಬಾ, ನೀನ್ ತಂದ್ರನ ಇಡ್ತೇವಿ, ಇಲ್ಲಾಂದ್ರ ನಿನ್ ಕೊಲ್ತೇವಿ, ಇಲ್ಲ ಅಂತಂದ್ರ ನಿನ್ ಜೀವ ಬೆದರಿಕೆ ಹಾಕತ್ತಾರ ನನ್ಗ ಅವ್ರು.
ಇವತ್ತೇನಂದ್ರನ? ಹ್ಮ್ ಹ್ಮ್
ಇಲ್ಲ ನಿಮ್ಮ ಅವ್ವನ ಬಂಗಾರ ಇಸ್ಕೊಂಬಾ, ನೀ ಏನ್ ಮಾಡ್ತೇವ್ ಗೊತ್ತಿಲ್ಲ ಅಂತ ಹೇಳಿ ಬೆಳಿಗ್ಗೆ ಹೊಡೆದ್ರಿ. ಹೊಡೆದಿಂದ ನಾ ಇವ್ರಿಗೆ ಫೋನ್ ಹಚ್ಚಿದೆ, ಈ ಮಮ್ಮಿ ಹಿಂಗ್ ಮಾಡತ್ತಾರ ಇವ್ರು ಅಂತ ಹೇಳಿ. ಅಷ್ಟೊತ್ತಿಗೆ ನಮ್ಮಪ್ಪ ನಾ ಬರ್ತೇನಿ ಅಂತಂದ್ರು. ಬಂದಿಂದ ನಾ ಹೇಳಿದೆ, ಪಪ್ಪ ಇವ್ರಿಗೆ ರೊಕ್ಕ ಬೇಕಂತ್ರಿ, ಇಲ್ಲ ಮಮ್ಮಿ ಚೈನ್ ಬೇಕಂತ್ರಿ, ನೀವ ಏನ್ ಹೇಳ್ತೀರಿ ಹೇಳ್ರಿ ಅಂತ. ನಮ್ಮ ಅಪ್ಪಾಜಿ ಏನಂದ್ರ, ರೊಕ್ಕ ರೊಕ್ಕ ಅಂದ್ರೆ ಎಲ್ಲಿಂದ ಕೊಡುದ್ರಿ, ಇಷ್ಟು ಇಷ್ಟು ಕೊಟ್ಟೇವ್ರಿ, ಇನ್ನ ಎಲ್ಲಿಂದ ಕೊಡುದು, ನಮ್ದು ಭಾಳ ನಿಗ್ರೈತಿ ಅಂತ ನಮ್ಮಪ್ಪ ಹೇಳಿದ್ರಿ. ಏ ನಾ ಏನ್ ಹೇಳಿಲ್ರಿ, ಅತ್ತಿನ ತಗೊಂಬರ್ತೇನೆ ಅಂದಾಳ್ರಿ ಪಪ್ಪ, ನನ್ಗೇನ್ ತಗೊಂಬರಾಕ್ ಹುಚ್ಚಿಡ್ತಿಲ್ರಿ. ಅವ್ರ ಭಾಳ ನಿನ್ ರಾತ್ರಿನೂ ನನ್ಗೆ ಏಕ ಮಕ್ಕೊಳಕ್ ಬಿಟ್ಟಿಲ್ರಿ. ಇಸ್ಕೊಂಬಾ ಇಸ್ಕೊಂಬಾ, ಈಗ ಬೆಳಗ್ಗೆ ಎದ್ದೇನ್ರಿ, ಈಗ ಹೆಂಗ್ ಮಾಡ್ತೇವೆ ಗೊತ್ತಿಲ್ಲ, ಈಗ ರೊಕ್ಕ ಬೇಕಂದ್ರ ರೊಕ್ಕ ಬೇಕಂತ ಹೇಳಿ ರೂಮ್ನ್ಯಾಗ ಕುಂತಾರ, ರೂಮ್ನ್ಯಾಗ ಕುಂತಾರ್ರಿ ಪಾಪ, ನೀವು ಬೇಕಂದ್ರ ನೋಡ್ರಿ, ನೀವು ಇಲ್ಲೇ ರೂಮ್ನ್ಯಾಗ ಕುಂತಾರ ಅಂತ ನಾ ಹೇಳಿದೆ. ಅಷ್ಟೊತ್ತಿಗೆ ಅವ್ರು ನಮ್ಮಪ್ಪ ಚಲೋ ಅಲ್ಪ ಅವನಿದ ನಿಮ್ ಜೀವನ ಹೆಂಗ್ ಸಾಕ್ತ ಮಾಡ್ಕೋರಿ ಅಂತ ಹೇಳಿ ಅನ್ನೋದಕ್ಕೆ, ಏ ಎಲ್ಲಾ ಈಕಿನ ಮಾಡ್ತಾಳ್ರಿ ಅಂತ ಹೇಳಿ ಜೋರ್ ಜೋರ್ ಬಾಯ್ ಮಾಡಿ ಬೈಯಾಕತ್ರು. ನಮ್ಮ ಅಪ್ಪಾಜಿ ಚಲೋ ಅಲ್ಪ ಅವನದ ಹಂಗದು ಮಾಡ್ಬೇಡ, ನಾನ್ ನನ್ ಮಗಳನ್ನ ಸುಮ್ನ ಕರ್ಕೊಂಡ್ ಹೋಗ್ತೇನೆ ಅಂತ ಇಷ್ಟ ಅಂದಾರಿ ನಮ್ಮಪ್ಪ.
ಹ್ಮ್ ಹ್ಮ್
ನಮ್ಮಪ್ಪನ ಹೊಡೆದ ಬಿಟ್ರು.
ಹ್ಮ್
ನಮ್ಮಪ್ಪನೂ ಹೊಡೆದ್ರು. ನಾವ್ ಸುಮ್ನ ಬ್ಯಾಗ್ ತಗೊಂಡ್ ನನ್ ಮಗಳ್ ಕರ್ಕೊಂಡ್ ಬರಾತೀನ್ರಿ.
ಯಾರು ನಿಮ್ ಗಂಡ ಅತ್ತಿ ಸೇರಿ ಅಪ್ಪನ ಹೊಡ್ಯಾಕ ಹೋದ್ರ ಅಪ್ಪ ತಪ್ಪಿಸ್ಕೊಳಕ್ ಅತ್ತಿ ಧುಮ್ಸಿದ.
ಹಾ ಹಾ ದುಗ್ಸಿದ್ರಿ, ದುಗ್ಸ್ಯಾರ್ರಿ ಅವ್ರು.
ಹ್ಮ್
ನಮ್ಮಪ್ಪ ಹೊಡೆದಿಲ್ರಿ, ದುಗ್ಸ್ಯಾರ್ರಿ.
ಹ್ಮ್
ನಾನ್ ಅಷ್ಟೆಲ್ಲಾ ಆಗತ್ಲೆ ನಾ ಹೊರಗ್ ನನ್ ಮಗಳ್ ಕರ್ಕೊಂಡ್ ಬಂದರಿ. ನನ್ ಮಗಳ್ ಕರ್ಕೊಂಡ್ ಬರಾತ್ಲೆ ನನ್ ಹೊಡೆದ್ ಜಾಡ್ಸ್ ಒದ್ ಕಾಸ ನನ್ ಮಗಳ್ ಕಸ್ಕೊಂಡ ಓಡ್ ಹೋದ್ರಿ. ಅಷ್ಟೊತ್ತಿಗೆ ನಮ್ಮ ಮಮ್ಮಿಗ ನಮ್ಮ ಅತ್ತಿ ಬಂದ ಚಪ್ಪಲ್ಲೇ ಹೊಡೆದ್ರಿ.
ಹ್ಮ್ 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 ನಿಮ್ಮ ಅತ್ತೆ ನಿಮ್ಮ ಮಮ್ಮಿ ಹೊಡೆದ್ರು ಚಪ್ಪಲೆ?
ಅಷ್ಟೆಲ್ಲಾ ಹೊಡ್ಯಾತ್ಲೆ ನಾವ್ ಹಾ ನಮ್ಮ ಅತ್ತಿ ಬಂದ್ ನಮ್ಮ ಮಮ್ಮಿನ ಚಪ್ಪಲ್ಲೇ ಹೊಡೆದ್ರಿ.
ಹ್ಮ್
ಆ ಹಂಗೆಲ್ಲಾ ಆಗತ್ಲೆ ನಾವ್ ಅಲ್ಲಿ ಬ್ಯಾಡ ಬ್ಯಾಡ ಅಂತ ಹೇಳಿ ನಾವ್ ಸುಮ್ನ ನಮ್ಮ ಮಮ್ಮಿ ಪಪ್ಪಾ ಕರ್ಕೊಂಡ ಬಂದ್.
ಈಗ ಮುಂದೆ ಏನ್ ಮಾಡ್ಬೇಕಂತ ಮಾಡಿವ ನೀನು? ಅವನ ಜೊತೆ ಮತ್ತೆ ಈಗ ಸರಿ ಸರಿ ಮಾಡಿದ್ರ ಅವನ ಜೊತೆ ಹೋಗಿ ಸಂಸಾರ ಮಾಡ್ತೀಯಾ?
ಸರಿ ಮಾಡಿರ ಸಂಸಾರ ಮಾಡ್ಬೋದ್ರಿ, ಆದ್ರ ಅವ ಹಿಂಗ ಒಟ್ಟ ರೊಕ್ಕ ತಗೊಂಡ್ ಈಗ ಸ ಇವ್ರಿಗೆ ಎಲ್ಲಾರ್ ಮುಂದು ಹ್ಞೂ ಅಂತ ಹೇಳಿ ಚಲೋ ಇರ್ತೇನೆ ಅಂತ ಮಾತ್ ಕೊಡ್ಬೋದ್ರಿ. ಆದ್ರೂ ನಂಗ್ ಒಳಗ ಅವ ದುಡಿತಾರೋ, ಎಷ್ಟ್ ಸಾಲ ಸಂಬಳ ಹರಿತಾರೋ, ಯಾವಾಗ ಹೆಂಗ್.
ಇಂಥದ್ದು ಅಂತ ಹೇಳಿ ಎಲ್ಲ ನೋಡ್ಬಿಟ್ಟೇನ್ರಿ ನಾ.
ಹ್ಮ್
ಇನ್ ಮ್ಯಾಲ ಏನೂ ಇಲ್ಲ.
ಹೋಗಂಗಿಲ್ಲ ಅವನ ಜೊತೆ, ಅವನ ಜೊತೆ ಸಂಸಾರ ಮಾಡಂಗಿಲ್ಲ.
ನಾ ಹೋಗಂಗಿಲ್ಲ. ಮಾಡಂಗಿಲ್ಲ.
ನಿನ್ನ ಮಗಳು ನಿನಗೆ ಬೇಕೇನ?
ಅವನ ಮಗಳನ್ನ ಅವಂಗ ಕೊಟ್ಬಿಡ್ರಿ. ಯಾಕೆ ಹೇಳ್ರಿ? ಅವ ನೀ ಮೊನ್ನೆ ನಂಗೆ ಒಂದ್ ಮಾತು ಯಾರು, ನೀ ಒಂದ್ ವೇಳೆ ನಿನ್ ಮಗಳನ್ನ ಒಯ್ದ್ರು ನೀನ್ ಎಲ್ಲಿ ಇರ್ತೀಯಲ್ಲ ಅಲ್ಲೇ ಹೊಡೆದ್ ಕೊಂದಾದ್ರೂ ನನ್ನ ಮಗಳನ್ನ ತರ್ತೇನೆ ಅಂತ ಹೇಳ್ಯಾರ.
ಹ್ಮ್
ಅಷ್ಟ ಅವ್ನ ಮಗಳನ್ನ ಅವ ತಗೊಲಿ, ನನ್ನ ಪಾಡಿಗೆ ನನ್ನ ಆರಾಮ್ ಇರಾಕ್ ಬಿಟ್ರೆ ಸಾಕ್ರಿ, ಅಷ್ಟೇ ರೀ.
ಅವನ ಮೇಲೆ ಕಾನೂನು ಕ್ರಮ ತಗೋಬೇಕಂತೀಯ, ಹೆಂಗಂತೀಯ?
ತಗೋ ತಗೋರಿ ಕಾನೂನು ಕ್ರಮ ತಗೋರಿ.
ಕೇಸ್ ಹಾಕುದಾ?
ಕೇಸ್ ಹಾಕೊಂಡ್ರಿ.
ಬಹುದಾ ಹಾಕೋಬೇಕಾ?
ಹಾಕೇ ಬಿಡುದ ನೋಡ್ರಿ.
ಹಾಕೇ ಬಿಡು. ಪ್ರಜಾ ಜಗತ್ತು ವಾರ್ತೆಗಳು.